ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದುರಂತ ಸಮಯ ಅಂತ ಹೇಳ್ಬೋದು, ಕೆಟ್ಟ ಸಮಯ ಅಂತಲೇ ಹೇಳ್ಬೋದು. ವೈಕುಂಠ ಏಕಾದಶಿ ಪ್ರಯುಕ್ತ ದ ತಿರುಪತಿಯಲ್ಲಿ ಟಿಕೆಟ್ ಹಂಚಿಕೆ ಸಮಯದಲ್ಲಿ ಕಾಲು ತುಳಿತದಲ್ಲಿ ಆರು ಜನ ಬಲಿಯಾಗಿದ್ದಾರೆ. ಆರು ಜನ ಬಲಿಯಾದವರಲ್ಲಿ ಕರ್ನಾಟಕದವರು ಒಬ್ಬರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಆದರೆ ಇದರಲ್ಲಿ ನಾನು ಹೇಳೋದೇನು ಅಂದರೆ, ಈ ವೈಕುಂಠ ಏಕಾದಶಿ ದಿನ ಜನ ವೈಕುಂಠದ ಇನ್ನೊಂದು ಬಾಗಿಲು ತೆಗಿತಾರೆ ನೋಡಬೇಕನ್ನೋದು ಒಂದು ನಂಬಿಕೆ ಅಷ್ಟೇ. ನಿಜವಾಗೂ ಅದು ವೈಕುಂಠದೇ ಬಾಗಿಲ ಅಥವಾ ಅದನ್ನು ನೋಡಿದವರು ಯಾರಾದರೂ ಇದ್ದಾರಾ ಅಂತ ಕೇಳಿದ್ರೆ ಇಲ್ಲ, ಅದೊಂದು ಬಾಗಿಲು ಇತ್ತು, ಆ ಬಾಗಿಲನ್ನ ಓಪನ್ ಮಾಡ್ತಾರೆ ಅಷ್ಟೇ, ಅದನ್ನು ನಾವು ದರ್ಶನ ಮಾಡಿ ಬರ್ತೀವಿ. ಇದೆಲ್ಲದರದ ಮಧ್ಯದಲ್ಲಿ ಈ ಕಾಲ್ತುಳಿತ ಯಾಕಾಯಿತು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಗ್ತಾ ಹೋಗ್ತಾ ಇದ್ದರೆ, ಈ ಕಾಲ್ತುಳಿತ ಆಗಿದ್ದು ಕಾರಣ ಏನು ಅಂದರೆ, ನಮ್ಮ ಜನರಲ್ಲಿರುವಂಥ ಅತಿಯಾದ ಒಂದು ಅವಸರದ ಭಾವನೆ ಇದೆಯಲ್ಲ, ಈ ಕಾಲ್ತುಳಿತಕ್ಕೆ ಕಾರಣ ಆಗಿದೆ. ಒಬ್ಬರು ಒಂದು ಇಪ್ಪತ್ತೈದು ಸಾವಿರ ಜನನ ಒಳಗಡೆ ಬಿಟ್ಟಿದ್ದೇ ತಪ್ಪು. ಅವರು ಇಪ್ಪತ್ತೈದು ಸಾವಿರ ಜನ ತನಕ ಒಳಗಡೆ ಇದ್ರಂತೆ. ಆದರೆ ಅಲ್ಲಿ ಒಳಗಡೆ ಬಿದ್ದಾಗ ಒಳಗಡೆ ಒಬ್ಬರು ಅಸ್ವಸ್ಥ ಆದಂಥ ಮಹಿಳೆಯನ್ನು ಹೊರಗಡೆ ತರುವುದರಲ್ಲಿ ಆದಂಥ ಗೊಂದಲದಿಂದ ಎಲ್ಲರೂ ಒಮ್ಮೆ ಒಮ್ಮೆಲೆ ನುಗ್ಗಿದ್ರಿಂದ ಈ ಕಾಲ್ತುಳಿತ ಆಗಿದೆ. ಅವರು ಗೇಟ್ ವೈಸ್ ಗೇಟ್ ವೈಸ್ ಬೀಗ ಹಾಕಿ ಅಲ್ಲಲ್ಲಲ್ಲ ಅಷ್ಟಷ್ಟು ಜನನ ಕೂರಿಸ್ತಾಯಿದ್ರು. ಆದರೆ ಒಂದೇ ಸತಿ ನುಗ್ಗಿದ ಪರಿಣಾಮ ಈ ಥರ ಆಗೋಯ್ತು. ಆದವರಿಗೆ ಪರಿಹಾರ ಸಿಕ್ಕಿದೆ, ಇದು ಹೌದು. ಆದರೆ ದೈವಸ್ಥಾನ ಹಾಗೂ ದೇವರ ಸ್ಥಳಗಳಲ್ಲಿ ಅವಸರ ಮಾಡ್ಕೊಳ್ಬಾರ್ದು. ದೇವರು ಎಲ್ಲರಿಗೂ ದರ್ಶನ ಕೊಡ್ತಾನೆ. ನಮಗೆ ಯೋಗ ಇದ್ದರೆ ಖಂಡಿತ ದರ್ಶನ ಸಿಗ್ತದೆ. ನಾವು ಕಷ್ಟಪಟ್ಟು ತಿರುಪತಿಯಲ್ಲಿ ಹಾಗೆ ದರ್ಶನ ಮಾಡೋಕ್ಕೂ ಹಾಗೆ ಅವರು ಟಿಕೆಟ್ ಬುಕ್ ಮಾಡಿರ್ತಾರೆ, ಏನೇನೋ ಅನ್ಯ ಮಾರ್ಗದಲ್ಲಿ ನಾವು ಟಿಕೆಟ್ ಬುಕ್ ಮಾಡಿಕೊಂಡು ಮತ್ತು ಅನ್ಯ ಮಾರ್ಗದಲ್ಲಿ ನಾವು ಹೋಗ್ಬೇಕಂತೇಳಿ ಲಂಚ ಕೊಟ್ಟು ಅವರಿಗೆಲ್ಲ ದುಡ್ಡಿನ ಆಸೆ ತೋರಿಸಿ ಹೋಗೋಕ್ಕೆ ಪ್ರಯತ್ನ ಪಡ್ತೀವಿ. ಆ ಥರ ಹೋಗಿ ದೇವರನ್ನ ದರ್ಶನ ಮಾಡಿ ಪ್ರಯೋಜನ ಏನು? ದೇವರನ್ನ ಶುದ್ಧ ಮನಸ್ಸಲ್ಲಿ ನಡ್ಕೊಂಡು ಹೋಗಿ ದರ್ಶನ ಮಾಡಿದ್ರೆ ಮಾತ್ರ ಆ ದರ್ಶನಕ್ಕೆ ಬೆಲೆ ಇರುತ್ತೆ ಹೊರತು ನಾವು ಆ ದೇವರು ನಮಗೆ ಒಲಿತಾನೆ ಹೊರತು ನಾವು ಕಷ್ಟಪಟ್ಟು ಯಾರಿಗೋ ದುಡ್ಡು ಕೊಟ್ಟು ಮೋಸದಿಂದ ಅನ್ಯ ಅನ್ಯಾಯ ಮಾರ್ಗದಿಂದ ದೇವ್ರ ದರ್ಶನ ಮಾಡಿದ್ರೆ ಅದರಿಂದ ನಮಗೆ ಒಳ್ಳೆಯದು ಅಂತೂ ಖಂಡಿತ ಆಗೋದಿಲ್ಲ. ಈ ರೀತಿ ಅನಾಚಾರಗಳಾಗ್ತವೆ, ಈ ರೀತಿ ಕೆಟ್ಟದ್ದು ನಡೀತವೆ. ಅದಕ್ಕೆ ಅವಸರ ಮಾಡ್ಕೊಳ್ಳೋದಲ್ಲ. ಅದು ವೈಕುಂಠ ಏಕಾದಶಿ ದಿನ ತಿರುಪತಿಯಲ್ಲೇ ಹೋಗಬೇಕು ಅಂತಲೂ ಕೆಲವರ ಮನಸ್ಥಿತಿ ಇರಬಹುದು. ಆದರೆ ಅದು ನಾನು ಹೇಳೋದು ಮಟ್ಟಿಗೆ ತಿರುಪತಿಯಲ್ಲೇ ಹೋಗಬೇಕಂತಿಲ್ಲ. ನಾವು ಇದ್ದ ಸ್ಥಳದಲ್ಲಿ ಅವನ್ನ ಧ್ಯಾನ ಮಾಡಿದ್ರೆ ಸಾಕು, ಅವನು ಅಲ್ಲಿಗೆ ಬಂದು ನಮಗೆ ದರ್ಶನ ಕೊಡ್ತಾನೆ. ಆದರೆ ಆ ದರ್ಶನ ತಗೊಳ್ಳುವಂಥ ಆ ದರ್ಶನ ಆ ಭಕ್ತಿಯಿಂದ ಬೇಡೋ ಮನಸ್ಸು ನಮಗಿರಬೇಕು. ಎಲ್ಲ ದೇವಸ್ಥಾನಗಳಲ್ಲೂ ವೈಕುಂಠ ಏಕಾದಶಿ ಆಚರಣೆ ಮಾಡ್ತಾರೆ, ಅಲ್ಲಿ ಅವನ ದಿವ್ಯ ರೂಪ ಕಾಣಿಸುತ್ತೆ. ನಾವು ಭಕ್ತಿಯಿಂದ ಅಲ್ಲೇ ಆರಾಧನೆ ಮಾಡಿದ್ರು ಅವನು ನಮ್ಮ ಕನಸಲ್ಲೋ ಯಾವುದ್ರಲ್ಲೂ ನಮಗೊಂದು ದರ್ಶನ ಕೊಡ್ತಾನೆ. ಅದು ಬಿಟ್ಟು ಅಲ್ಲೇ ಮಾಡಬೇಕು ಅಂಥೇಳಿ ಅಷ್ಟು ಅವಸರ ಮಾಡಿಕೊಂಡು ಈ ಸಮಯದಲ್ಲಿ ರಜೆ ಸಮಯದಲ್ಲಿ ಹೋಗಿ ಈ ಥರ ಪ್ರಾಣ ಕಳ್ಕೊಂಡು ಅದರಿಂದ ನೂರಾರು ಜನಕ್ಕೆ ಎಲ್ಲ ಸಮಸ್ಯೆಗಳನ್ನು ಮಾಡಿಕೊಂಡು ತಿರುಪತಿಗೆ ಕೆಟ್ಟ ಹೆಸರು ತರೋ ಮಾಡೋದು ನಾವೇ.
ನಾವು ಅವಸರ ಮಾಡಿಕೊಂಡೆ ನಿಧಾನವಾಗಿ ಕ್ಯೂ ವೈಸ್ ಕ್ಯೂ ಆರಾಮಾಗಿ ಹೋದರೆ, ಮತ್ತು ಆಡಳಿತ ಮಂಡಳಿ ಮಂಡಳಿಗಳು ಹಾಗೆ ಈ ಥರ ಜಾಸ್ತಿ ಜನ ಬರ್ತಾ ಇದ್ದರೆ ಅಂದರೆ ಅದನ್ನು ಆನ್ಲೈನಲ್ಲಿ ಮಾಡಬೇಕಾಗಿತ್ತು. ಟಿಕೆಟನ್ನು ಟಿಕೆಟನ್ನು ಯಾವುದೇ ಕಾರಣಕ್ಕೂ ಈ ಅಲ್ಲಿ ಕೊಡುವಂಥ ವ್ಯವಸ್ಥೆ ಮಾಡಬಾರ್ದಿತ್ತು. ಕೊರೋನಾ ಟೈಮಲ್ಲಿ ಪೂರ್ತಿ ಆನ್ಲೈನಲ್ಲೇ ಮಾಡಿಲ್ವ, ಅದೇ ಥರ ಆನ್ಲೈನಲ್ಲಿ ಮಾಡಿದರೆ ಈ ದುರಂತನ ತಪ್ಪಿಸ್ಬೋದಿತ್ತು. ಅವರು ಅಲ್ಲಿ ಡೈರೆಕ್ಟಾಗಿ ಕೊಡೋದು ಮಾಡಿದ್ರಿಂದನೇ ಈ ಸಮಸ್ಯೆ ಆಯಿತು. ಇನ್ನು ಮುಂದಾರು ಟಿ ಟಿ ಡಿ ಎಚ್ಚೆತ್ ಎಚ್ಚೆತ್ತು ಎಚ್ಚೆತ್ತುಕೊಂಡು ಈ ಸಮಸ್ಯೆ ಆಗದೇ ಇರೋ ಥರ ನೋಡ್ಕೊಳ್ಬೇಕನ್ನೋದೇ ನನ್ನ ಕಳಕಳಿಯ ವಿನಂತಿ. ಇಷ್ಟರ ಜೊತೆಗೆ ನಾನು ನಾನು ಹೇಳೋದು ಹಾಗೆ ಭಕ್ತರಿಗೆ ಹಾಗೆ ಭಕ್ತರಿಗೆ ನಂಬಿಕೆ ಇರಬೇಕು, ಅತಿಯಾದ ಮೂಢನಂಬಿಕೆಗಳು ಇರಬಾರ್ದು. ದೇವರು ಅನ್ನೋನು ಅವನು ಸರ್ವವ್ಯಾಪಿ, ಅದು ನಮಗೆ ಗೊತ್ತಿರಬೇಕು. ಅದೇ ಗೊತ್ತಿರುವುದಿಲ್ಲ. ಅವನು ತಿರುಪತಿಯಲ್ಲೇ ಇರ್ತಾನ ಕೇಳಿದ್ರೆ ಇಲ್ಲ, ಅವನು ತಿರುಪತಿಯಲ್ಲೇ ಇರ್ತಾನೆ ಅನ್ನೋ ಒಂದು ನಂಬಿಕೆ. ಆ ಸ್ಥಳಕ್ಕೆ ಹೋಗಬೇಕು, ಹೌದು, ಆ ಸ್ಥಳ ಮಹಿಮೆ ಆ ಥರ ಇದೆ. ಆದರೆ ಅದಕ್ಕೆ ಹೋಗಬೇಕಂದ್ರೆ ಹೇಗೆ ಹೋಗಬೇಕು, ನಾವು ಯಾವ ಥರ ಹೋಗಬೇಕು? ತಾಳ್ಮೆಯಿಂದ ಅವನ ದರ್ಶನ ಮಾಡಿ ನಾವು ಅವನ ಆಶೀರ್ವಾದ ತಗೊಂಡು ಬರಬೇಕಾಗಿದ್ದು ಹೌದು. ಆದರೆ ಅದಕ್ಕೆ ಸಮಯ ಅಂತ ಇದೆ. ಈ ವೈಕುಂಠ ಏಕಾದಶಿ ಟೈಮಲ್ಲಿ ನಾವೆಲ್ಲ ತುಂಬ ಕ್ಯೂ ಆದಾಗ ನಾವು ಅದರಿಂದ ವಾಪಸ್ ಬರೋದು ಒಳ್ಳೆಯದು. ಇಲ್ಲಾಂದರೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಈ ಥರ ಎಲ್ಲ ಮಾಡಿಕೊಂಡು ಪ್ರಾಣ ಕಳ್ಕೊಂಡು ಏನೇನೋ ಮಾಡಿಕೊಂಡು ಆ ಕ್ಷೇತ್ರದ ಪ್ರಾವಿತ್ರ್ಯತೆಯನ್ನು ಹಾಳು ಮಾಡ್ಕೊಳ್ಳೋದು ಇದು ದೇವರ ತಪ್ಪಲ್ಲ, ನಾವು ಮಾಡ್ಕೊಂಡಿರೋ ತಪ್ಪು, ದೇವರು ಶಿಕ್ಷೆ ಕೊಟ್ಟಿದ್ದಾನೆ ಅಷ್ಟೇ. ಯಾಕೆಂದರೆ ನಾವು ಮಾಡಿಕೊಂಡ ಅವಸರ, ನಾವು ಮಾಡ್ಕೊಂಡಿದ್ದ ಎಡವಟ್ಟಿಂದ ದೇವ್ರ ಶಿಕ್ಷೆ ಕೊಟ್ಟಿದ್ದೇವನ ಹೊರತು ದೇವರಲ್ಲಿ ಕಾಪಾಡಲಿಕ್ಕೆ ಆಗೋದಿಲ್ಲ. ನೀವು ಅಷ್ಟು ಜನ ಬಂದು ದೇವರೇ ಬಂದು ಅಲ್ಲಿ ಬಂದು ನಿಮ್ಮನ್ನು ನಿಲ್ಲಿಸಿದ್ರು ನಿಮ್ಮನ್ನು ನಿಲ್ಲೋದಿಲ್ಲ. ಆ ರೀತಿ ಮನಸ್ಥಿತಿ ಅಲ್ಲಿ ಒಂದು ನಿಯಮ ಕಟ್ಟುಬದ್ಧತೆಗೆ ಯಾರೂ ಆ ಒಂದು ಟಿಕೆಟ್ ಸಿಕ್ಕೋ ಟೈಮಲ್ಲಿ ಮತ್ತು ಕೆಲವೊಂದು ಸಮಯದಲ್ಲಿ ದರ್ಶನ ಟೈಮಲ್ಲಿ ಮನಸ್ಸೇ ಕೇಳೋದಿಲ್ಲ. ಆ ಇದನ್ನು ಆ ಯಾವುದೇ ಒಂದು ಸೂಚನಾ ಫಲಕ ಇರಲಿ ಯಾವುದನ್ನೇ ಇರಲಿ ಅದನ್ನು ಪಾಲನೆ ಮಾಡೋದೇ ಇಲ್ಲ ಭಕ್ತಾದಿಗಳು. ಆ ದೇವಸ್ಥಾನ ಅಂತಲ್ಲ, ಯಾವ ದೇವಸ್ಥಾನದಲ್ಲೂ ಅಷ್ಟೇ. ಒಂದು ಕ್ಯೂ ಸಿಸ್ಟಮ್ ಮಾಡಿದ್ರೆ ಕ್ಯೂ ಸಿಸ್ಟಮ್ ಮಾಡೋದಿಲ್ಲ, ಮಧ್ಯದಲ್ಲಿ ಬಂದು ಸೇರ್ತಾರೆ. ನಮ್ಗೆ ಅವಸರ ನಮ್ಗೆ ಅವಸರ ಅಂಥೇಳಿ ದೇವ್ರ ದರ್ಶನ ಮಾಡೋಕ್ಕೂ ಅವಸರ, ಊಟ ಮಾಡಲಿಕ್ಕೂ ಅವಸರ, ಎಲ್ಲದಕ್ಕೂ ಅವಸರ ಮಾಡಿಕೊಂಡು ಕೊನೆಗೆ ಒಂದು ಸರಿ ಅವಸರ ಮಾಡಿ ವೈಕುಂಠನ ಪಾದಕ್ಕೆ ಸೇರುವ ಆಯಿತು. ಇವತ್ತಲ್ಲಿ ಅವಸರ ಮಾಡಿಕೊಂಡವರು ವೈಕುಂಠ ಪಾದ ಏನು ಬಾಗಿಲು ತೆರೆಯೋದು ಬೇಡ, ಡೈರೆಕ್ಟಾಗಿ ವೈಕುಂಠಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಅಂದರೆ ಆ ರೀತಿ ಅವನ ಪಾದಕ್ಕೆ ಸೇರಿ ಸೇರಿದ್ರು ಅಲ್ಲಿ ಹೋಗಿ ಅಂತೇಳಿ. ಆದರೆ ದುರ ತಿರುಪತಿಯಲ್ಲಿ ನಡೆದಿರೋದು ಇದು ಮೊದಲನೇ ಘಟನೆ ಅನ್ನೋದೇ. ಯಾಕೆಂದರೆ ತಿರುಪತಿಯಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಜನರನ್ನು ಅವ್ರು ಮ್ಯಾನೇಜ್ ಮಾಡ್ತಾಯಿದ್ರು. ಆದರೂ ಈ ಸತಿ ಏನೋ ಒಂದು ಇದರಿಂದ ಅವಸರದಿಂದ ಹಾಗೂ ಜನರ ಒಂದು ಇದರಿಂದ ಈ ರೀತಿ ಒಂದು ಅವಘಡ ನಡೆದು ಹೋಗಿದೆ. ಆ ಸ್ಥಳದಲ್ಲಿ ಪ್ರಾಣ ಬಿಟ್ಟರು, ಅದಕ್ಕೆ ಪರಿಹಾರ ಸಿಕ್ಕಿದೆ ಬಿಡಿ. ಆದರೆ ಆ ಪ್ರಾಣ ಬಿಡೋ ಥರ ಇನ್ನು ಮುಂದೆ ಭಕ್ತಾದಿಗಳು ಯಾವುದೇ ರೀತಿ ಅನ್ಯ ಮಾರ್ಗಗಳಿಲ್ಲದೆ ದೇವರು ಸರ್ವವ್ಯಾಪಿ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಅವನ್ನ ಭಕ್ತಿಯಿಂದ ನಾವು ಇದ್ದ ಜಾಗದಲ್ಲಿ ಪೂಜಿಸೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ತಿರುಪತಿ ವೆಂಕಟೇಶ್ವರ ಮತ್ತು ವೈಕುಂಠ ಏಕಾದಶಿಯಲ್ಲಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಏನು ಪ್ರಾಣ ಕಳ್ಕೊಂಡಿದ್ದೀರೋ ಅವರ ಆತ್ಮಕ್ಕೆ ವೈಕುಂಠ ಸದ್ಗತಿ ಪಾ ಪ್ರಾಪ್ತಿಯಾಗಲಿ ಅಂತ ಕೇಳ್ಕೊತ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.